ಹಾಯ್, ನಮಸ್ಕಾರ. ನಮ್ ಟಾಕೀಸ್ ಅನ್ನುವ ಒಂದು ಪೇಜಿಗೆ ಇನ್ಸ್ಟಾಗ್ರಾಮ್ ಅಂಡ್ ಟ್ವಿಟರ್ ಮತ್ತೆ ಫೇಸ್ಬುಕ್ ಅಲ್ಲಿ ಮತ್ತೆ ಎಲ್ಲ ಕಡೆ ಸೋಷಿಯಲ್ ಮೀಡಿಯಾಗಳಲ್ಲಿ ತುಂಬಾ ಆಕ್ಟಿವ್ ಆಗಿರುವಂತ ತಂಡ ನಮ್ ಟಾಕೀಸ್. ಕನ್ನಡ ಸಿನಿಮಾಗಳನ್ನ ಪ್ರಮೋಟ್ ಮಾಡ್ತಿರುವಂತ ತಂಡ. ಹಂಗಾಗಿ 2 ವರ್ಷಗಳಿಂದ ಸತತವಾಗಿ ಈ ಕೆಲಸನ ಮಾಡ್ತಾ ಬರ್ತಿದೆ ನಮ್ ಟಾಕೀಸ್. ತುಂಬಾ ಅಂದ್ರೆ ಯಾವುದೇ ನಮ್ ಸಿನಿಮಾ ಅಥವಾ ಬೇರೆಯವ್ರ ಸಿನಿಮಾ ಅಂದೇನೆ ಎಲ್ಲಾ ಸಿನಿಮಾಗಳನ್ನು ಪ್ರಮೋಟ್ ಮಾಡ್ತಿದ್ದಾರೆ ಭರತ್ ಮತ್ತು ಇಡೀ ತಂಡ. ಇವರಿಗೆ ನಾನು 2 ವರ್ಷಕ್ಕೆ ಏನು ಬರ್ತ್ಡೇ ಆಚರಣೆ ಮಾಡ್ಕೋತಾ ಇದ್ದಾರೆ. ಹ್ಯಾಪಿ ಬರ್ತ್ಡೇ ನಮ್ ಟಾಕೀಸ್. ಹಾಗೇನೆ ನಿಮ್ಮ ಕೆಲಸ ಹೀಗೇನೆ ಮುಂದುವರಿಲಿ, ಮತ್ತೆ ಕನ್ನಡ ಸಿನಿಮಾಗಳ ಕಡೆಗೆ ನಿಮ್ಮ ಆಸಕ್ತಿ ಹೀಗೆ ಇರಲಿ, ನಿಮ್ಮ ಪ್ರೀತಿ ಹೀಗೆ ಇರಲಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ಸೋಷಿಯಲ್ ಮೀಡಿಯಾದಲ್ಲಿರುವಂತಹ ನನ್ನ ಫ್ಯಾನ್ಸ್ ಆಗಲಿ ಅಥವಾ ಎಲ್ಲ ಗೆಳೆಯರಾಗ್ಲಿ ಈ ನಮ್ ಟಾಕೀಸ್ ತಂಡಕ್ಕೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಒಳ್ಳೇದಾಗ್ಲಿ, good luck, wish you all the best.